ತುಂಬಾ ಜನ ಹುಡುಗರಿಗೆ ತಾನು ಕೆಲ್ಸಕ್ಕೆ ಸೇರಿ ಕನ್ಸಿನ ಗಾಡಿ ತಗೋಬೇಕು ಅನ್ನೋ ಆಸೆ. ನಮ್ಮ ಅಪ್ಪನ ದುಡ್ಡು ನಾನು ಶೋಕಿ ಮಾಡ್ತೀನಿ ಅನ್ನೋರು ಅದೊಂದು ಕ್ಯಾಟಗರಿ ಬಿಟ್ಟಾಕಿ. ಈಗಿನ ಕಾಲದಲ್ಲಿ ಹೊಸ ಗಾಡಿ ತಗೊಳ್ಳೋದಕ್ಕೆ ತುಂಬಾ ದುಡ್ಡು ಬೇಕು. ಆಪ್ಷನ್ ಅಂತಂದ್ರೆ nd ಗಾಡಿಗಳೇ. ತುಂಬಾ ಜನ ಕೇಳ್ತಾ ಇದ್ರು, ಗಾಡಿ ತಗೊಳ್ಳುವಾಗ ಏನೇನ್ ಚೆಕ್ ಮಾಡ್ಕೋಬೇಕು. ಅದೇ ಇವತ್ತಿನ ವಿಡಿಯೋ. ಫಸ್ಟ್ ಆಫ್ ಆಲ್, ಯಾರಾದ್ರೂ ಬೈಕ್ ಬಗ್ಗೆ ಗೊತ್ತಿರೋರ್ನ ಜೊತೆಲಿ ಕರ್ಕೊಂಡೋಗಿ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಬೆಳಕಲ್ಲಿ ಗಾಡಿನ ನೋಡಿ ತಗೊಂಡ್ಬರಬೇಕು. ಬರೀ ಡೀಲರ್ಗಳೇ ಅಲ್ಲ, direct owner to owner deal ಮಾಡ್ಬೇಕಾದ್ರೂ ತುಂಬಾ ವಿಷಯಗಳನ್ನ ಅವ್ರು ನಿಮಗೆ ತಿಳಿಸಲ್ಲ. ಗಾಡಿಗೆ ಡಾಕ್ಯುಮೆಂಟೇ ಇಲ್ಲ ಅಂತಂದ್ರೆ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ. ವಿತೌಟ್ ಒರಿಜಿನಲ್ ಡಾಕ್ಯುಮೆಂಟ್ ಗಾಡಿ ತಗೊಳ್ಳೋದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. RCಲಿ ಯಾವಾಗಲೂ ಇಂಜಿನ್ ನಂಬರು, ಚಾರ್ಸಿ ನಂಬರ್ನ ಚೆಕ್ ಮಾಡ್ಕೊಳ್ಳಿ. ಇವತ್ತು ಎಷ್ಟೋ ಆ್ಯಪ್ಗಳಿದಾವೆ, ಅಲ್ಲಿ ಗಾಡಿ ನಂಬರ್ ಹಾಕಿದ್ರೆ ಸಾಕು, ಯಾರ ಹೆಸರಲ್ಲಿದೆ, FC ಆಗಿದೆಯಾ, ಇನ್ಶೂರೆನ್ಸ್ ಆಗಿದೆಯಾ, ಪ್ರತಿಯೊಂದು ಚೆಕ್ ಮಾಡ್ಕೋಬಹುದು. ಚೆಕ್ ಮಾಡ್ಕೊಂಡೇ ಹೋಗಿ. ಗಾಡಿ ಮೇಲೆ ಫೈನ್ಗಳಿದ್ರೆ RTOದಲ್ಲಿ ಟ್ರಾನ್ಸ್ಫರ್ ಆಗಲ್ಲ. ಮೈಸೂರು 1, ಬೆಂಗಳೂರು 1 ಕೇಂದ್ರ ಏನಿದೆ, ಆನ್ಲೈನ್ ಅಲ್ಲಿ ಲಾಗಿನ್ ಮಾಡ್ಕೊಂಡು ಅಲ್ಲೇ ಟ್ರಾಫಿಕ್ ವೈಲೇಷನ್ಸ್ ನ ಚೆಕ್ ಮಾಡ್ಕೋಬಹುದು. ಇವತ್ತಿನ ಕಾಲದಲ್ಲಿ ಲೋನ್ ಇಲ್ಲದೆ ಗಾಡಿಗಳು ತಗೊಳ್ಳೋದು ತುಂಬಾನೇ ಕಷ್ಟ ಇದೆ. ಅಂಥದ್ರಲ್ಲಿ ಒರಿಜಿನಲ್ NOC ಇಲ್ಲದೆ ನೀವು ಯಾವುದೇ ಕಾರಣಕ್ಕೂ ಗಾಡಿನ ತಗೋಬಾರ್ದು. ನೆಕ್ಸ್ಟ್ ಡಾಕ್ಯುಮೆಂಟ್ ಬಂದು ಫಾರ್ಮ್ 2930ಗೆ ಸೈನ್ ಹಾಕ್ಸ್ಕೊಳ್ಳೋದನ್ನ ಮರಿಬೇಡಿ, ಅದೇ ಟ್ರಾನ್ಸ್ಫರ್ಗೆ ಇಂಪಾರ್ಟೆಂಟ್. ಇನ್ನು ಹೊರ ರಾಜ್ಯದ ರಿಜಿಸ್ಟ್ರೇಷನ್ಗಳು ಗಾಡಿಗಳಲ್ಲಿ ಅದು ತುಂಬಾನೇ ದೊಡ್ಡ ಸ್ಕ್ಯಾಮು ಗುರು. ದೊಡ್ಡ ದೊಡ್ಡ ಸೂಪರ್ ಬೈಕ್ಗಳಲ್ಲಿ ಈ ಸ್ಕ್ಯಾಮ್ನ ನೀವು ನೋಡ್ಬೋದು. ಆ ವಿಡಿಯೋ ನಿಮಗೆ ಬೇಕಂದ್ರೆ ತಿಳಿಸಿ ಕಮೆಂಟಲ್ಲಿ.